ನಮಸ್ಕಾರ. ಮುಜಾರ್ಮಲ್ದಲ್ಲಿ ನಡೆದಿದ್ದು ಘಟನೆಗೆ ಪೊಲೀಸ್ ಸ್ಟೇಷನಿಗೆ ದೂರ ಕೊಡೋಕೆ ಹೋಗಿದ್ವಿ ಇವತ್ತು. ಆ ಮಗುಗೆ ಇವತ್ತು ಪೆನ್ ಚುಚ್ಚಿ ಕಳಿಸ್ಯಾನೆ. ಆ ಮಗುವಿಂದನೇ ಅವರಪ್ಪ ಸತ್ತಿದ್ದು. ಅರಸೀಕೆರೆಯಲ್ಲಿ ತುಂಬ ಅನ್ಯಾಯ ಆಗ್ತಿದೆ ಮುಸ್ಲಿಂ ಬಾಂಧವರಿಗೆ. ಈ ನಡೆದಿದ್ದು ಘಟನೆಗೆ ಕಾರಣ 7 ಜನ ಇದ್ದಾರೆ. 7 ಜನಗೂ ಬೇಲಾಗಿ 18 ದಿವಸದಲ್ಲಿ ಆಚೆ ಕಡೆ ಬಂದಿದ್ದಾರೆ. 9 ಜನ ಬಂದಿದ್ದಾರೆ ಆಚೆ ಕಡೆ. ಇದಕ್ಕೆ ನ್ಯಾಯ ಕೇಳೋರು ಯಾರೂ ಇಲ್ಲ ಅರಸೀಕೆರೆಯಲ್ಲಿ. ಶಾಸಕರಿಗೆ ಹೋಗಿ ಕೇಳಿದರೆ ಇದ್ರ ಬಗ್ಗೆ ನಮಗೇನೂ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಅಧ್ಯಕ್ಷರಿಗೆ ಹೋಗಿ ಕೇಳಿದರು ಇದ್ರ ಬಗ್ಗೆ ಏನೂ ನಮಗೆ ಮಾಹಿತಿ ಗೊತ್ತಿಲ್ಲ ಅಂತವ್ರೆ. ಅಧ್ಯಕ್ಷರಿಗೆ ಆ್ಯಕ್ಚುಲಿ ಮಾಹಿತಿ ಎಲ್ಲ ಗೊತ್ತು. ಇದಕ್ಕೆ ಪೊಲೀಸವರು ಏನೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅದೇ ಅವು ಮರ್ಡರ್ ಆಗಿದ್ದಾನಲ್ಲ, ಅದೇ ಅವ್ರ ಮಗ ಇವತ್ತು ಸ್ಕೂಲಿಗೆ ಫಸ್ಟ್ನೇ ದಿವಸ ಹೋಗಿದ್ದಾನೆ. ಆ ಮಗುಗೆ ಪೆನ್ ಚುಚ್ಚಿ ನಿಮ್ಮ ತಂದೆಗೆ ಸಾಯಿಸಿದ್ದೀವಿ, ನಿಮ್ಮ ಚಿಕ್ಕಪ್ಪನಿಗೂ ಸಾಯಿಸ್ತೀವಿ, ನಿಮ್ಮ ತಾಯಿಗೂ ಸಾಯಿಸ್ತೀವಿ, ಆಮೇಲೆ ನಿನ್ನ ಅಣ್ಣ ತಮ್ಮಂದಿರಿಗೂ ಸಾಯಿಸ್ತೀವಿ ಅಂತ ಹೇಳಿ ಇದು ಮಾಡಿದ್ದಾರೆ. ಇದಕ್ಕೇನಾರ ಒಂದು ನ್ಯಾಯ ಒದಗಿ ಕೊಡಬೇಕು ಅಂತ ಮನವಿ ಮಾಡ್ಕೊತಿದ್ದೀವಿ. ಶಿವಲಿಂಗೇಗೌಡರಿಗೆ ಬೀದಿಗೆ ಬರ್ರಿ ಅಂತ ಹೇಳಿ ಅವತ್ತು ಬಂದು ಪರಿಹಾರ ಮಾಡ್ಕೊಡ್ತೀನಿ ಅಂತ ಹೇಳಿ ಹೋದರು. ಇಲ್ಲಿ ಮುಂಟಾನು ಕಾಲು ಇಟ್ಟಿಲ್ಲ ಇಲ್ಲಿ ಬೀದಿಗೆ. ಸಂತೋಷಣ್ಣ ಅವ್ರು ಬಂದಿದ್ದರು. ಇವರೇ ಪ್ರೆಸ್ ಮೀಟ್ ಕರೆದಿರೋರಿಗೆ ಅವ್ರು ಪ್ರೆಸ್ ಮೀಟ್ ಕೊಟ್ಟವ್ರೆ. ಅವರಾಗಿ ಅವರು ಅವ್ರ ಪರವಾಗಿ ಯಾರು ಪ್ರೆಸ್ ಮೀಟಲ್ಲಿ ಬಂದಿಲ್ಲ. ಸಂತೋಷಣ್ಣ ಅವ್ರು ಕರೆದಿದ್ರಲ್ಲ, ಅವರು ಪ್ರೆಸ್ ಮೀಟ್ ಕರೆದಿದ್ರ ಅವ್ರ ಬಗ್ಗೆನೇ ಅವ್ರು ಮಾತಾಡಿದ್ದಾರೆ. ಇದಕ್ಕೆ ನ್ಯಾಯ ಕೊಡಿ ಅಂತ ನಾವು ಕೇಳಿದರೆ ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೀವಿ, 40 ದಿವ್ಸಕ್ಕೆ ಕೊಡ್ತೀವಿ, 3 ದಿವ್ಸಕ್ಕೆ ಕೊಡ್ತೀವಿ ಅಂತ ಇದೇ ಹೇಳ್ಕೊಂಬರ್ತಾವ್ರೆ. ಇವತ್ತು ಸ್ಟೇಷನ್ ಹತ್ರ ಹೋಗಿ ಮಾತಾಡಿದ್ರೆ ಇದಕ್ಕೇನು ಸ್ಪಂದಿಸ್ತಾ ಇಲ್ಲ ಅವರು ಸ್ಟೇಷನಲ್ಲಿ. ನಾಳೆ ಅವ್ರಿಗೆ ಕರಿತೀವಿ, ನಿಮಗೆ ಕರಿತೀವಿ, ಆಪೋಸಿಟ್ ಮುಖಾಂತರ ಕುತ್ಕೊಂಡು ನೀವು ಮಾತಾಡಿ ಅಂತ ಹೇಳ್ತಿದ್ದಾರೆ. ಇದಕ್ಕೇನಾರ ಒಂದು ಪರಿಹಾರ ಮಾಡಬೇಕು ಅಂತ ನಾವು ಮನವಿ ಮಾಡ್ಕೊತಿದ್ದೀವಿ. ಈಗ ಇದು ಕೇಸು 18 ದಿವಸದಲ್ಲಿ ಇವರು ಬೇಲಾಗಿ ಆಚೆ ಕಡೆ ಬಂದಿದ್ದಿಲ್ಲ, ಇದು ಯಾವ ನ್ಯಾಯ? ಎಲ್ಲಿಂದ ಇದೆ ನ್ಯಾಯ? ಅರಸೀಕೆರೆಯಲ್ಲಿ ಏನು ಪೊಲೀಸು ಅಧಿಕಾರಿಗಳು ಏನು ಕೇಳೋಕ್ಕೆ ಹಿಂದೆ ಮುಂದೆ ಯಾರೂ ಇಲ್ವಾ?
18 ದಿವಸದಲ್ಲಿ ಆಚೆ ಕಡೆ ಬಂದಿದೆ. ಈಗ ಸತ್ತಿರೋರ್ ಗತಿ ಏನಾಗಬೇಕು ಅರಸೀಕೆರೆಯಲ್ಲಿ? ಅವ್ರ ಮನೆದು ವಾತಾವರಣ ಹೆಂಗಿದೆ ಇವತ್ತು ನಮಗೆ ಗೊತ್ತು. ತುಂಬ ಕಷ್ಟ ಇದೆ ಅವ್ರ ಮನೆಯಲ್ಲಿ. ಅವ್ರ ತಮ್ಮನೂ ಕೂಲಿ ಮಾಡಬೇಕು, ನಮ್ಮ ತಮ್ಮನ ಇವನು ಕೂಲಿ ಮಾಡಬೇಕು. ಈಗ ಸತ್ತಿರೋರು ಯಾರು ಹೊಣೆ ಆಗಿದ್ದಾರೆ ಅದು ಎಲ್ಲರಿಗೂ ಗೊತ್ತು. ಅರಸೀಕೆರೆಯಲ್ಲಿ ಇಡೀ ದೇಶಕ್ಕೆ ಗೊತ್ತಾಗಿದೆ. ನಾವು ಏನು ಮನವಿ ಮಾಡ್ಕೊತಿದ್ದೀವಿ ಅಂದರೆ ಇದಕ್ಕೇನಾರ ಒಂದು ಪರಿಹಾರ ಉಂಟು ಮಾಡಿ. ನಾವು ಏನು ಮಾಡಲ್ಲ, ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ, ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ, ಇದು ಸುಮ್ಮನೆ ಹಂಗೆ ಕೇಸ್ ತಣ್ಣಗಾಗೋಗ್ತಿದೆ. ಪೊಲೀಸವ್ರಿಗೆ ಹೋಗಿ ಏನಾರ ಮನವಿ ಮಾಡಿದರೆ ಆಚೆ ಕಡೆಗೆ ತಳ್ತವ್ರೆ. ಇದಕ್ಕೆ ಪರಿಹಾರ ಕೊಡಿ ಅಂದರೆ ಆಗಲ್ಲ ಅಂತವ್ರೆ. ಇವತ್ತು ಆ ಮಗು ಸ್ಕೂಲಿಗೆ ಕಳಿಸಿದ್ವಲ್ಲ, ಪೆನ್ನಲ್ಲಿ ಚುಚ್ಚಿ ಕಳಿಸಿ ಅನ್ನೋನಿಗೆ, ಅದಕ್ಕೆ ಕಂಪ್ಲೇಂಟ್ ದೂರ ಕೊಡೋಕೆ ಹೋದ್ರೂ ಕಂಪ್ಲೇಂಟ್ ತೊಗೊಳ್ತಾ ಇಲ್ಲ. ಇದಕ್ಕೆ ಸಣ್ಣ ಮಕ್ಳ ಕೇಸಿಗೆ ಕಂಪ್ಲೇಂಟ್ ಆಗಲ್ಲ ಅಂತ ಇದ್ದಾರೆ. ಇದಕ್ಕೆ ನಾವು ಏನು ಮಾಡಬೇಕು ಮುಂದಕ್ಕೆ ಅಂತ ಗಮನಕ್ಕೆ ಬರ್ತಾ ಇಲ್ಲ. ಬಂದು 5 ಲಕ್ಷ ರೂಪಾಯಿ ಪರಿಹಾರ ಕೊಡ್ತೀನಿ ಅಂತ ಅವತ್ತು ಹೇಳೋದವರು ಇವತ್ತು ಮುಂಟಾನು ಇವ್ರು ಕಾಲಿಟ್ಟಿಲ್ಲ. ಎಲ್ಲೋದ್ರು ಇವರೆಲ್ಲ? ಅರಸೀಕೆರೆಯಲ್ಲಿ ವಾತಾವರಣ ಏನಾಗಿದೆ ಅಂದರೆ ಗುಂಡಾ ರಾಜಕಾರಣ ಆಗ್ಬಿಟ್ಟಿದೆ. ಒಂದು ಬಂದು ನಮ್ಮ ಫಸ್ಟ್ನೇ ಸರಿ ಬಂದು ಉಳ್ಯಾಸರ್ಗಲಲ್ಲಿ ಒಂದು ಕಿರಿಕಾಯಿತು, ಅದು ಹೋಯ್ತು. ಅಷ್ಟು ಕ್ಯಾಮ್ರಾ ತೆಗೆಸ್ಕೊಂಡೋದ್ರು, ಅದೇನು ಮಾಡಿದ್ರು ಏನೇನು ಮಾಡಿದ್ರು ಅದೆಲ್ಲ ಹೊರಗಾಕ್ತೀನಿ. ಒಂದು ಟೈಮ್ ಬರಲಿ, ಅದು ಟೈಮ್ ಬಂದಾಗ ಹೊರಗಾಕ್ತೀನಿ. ಎರಡನೇದು ಬಂದು ಇಲ್ಲಿಂದ ಸರ್ಕಲ್ ಅವರು ವರ್ಗಾವಣೆ ಆದ್ರಲ್ಲ, ಅವರಿಗೆ ಮ್ಯಾಟ್ರಿಗೆಲ್ಲ ಗೊತ್ತು, ಹೊಡೆದಿರೋನ್ ಯಾರು, ಎಲ್ಲಿ ಕಿರಿಕಾಗಿದ್ದು, ಏನೇನು ಮಾಡಿದ್ದಾರೆ ಎಲ್ಲ ಗೊತ್ತು. ಇವ್ರಿಗೆಲ್ಲ ಗೊತ್ತಿದ್ದು ಇವರು ಒಳ ರಾಜಕಾರಣ ಮಾಡಿಕೊಂಡು ಇವರು ಏನು ಸ್ಪಂದಿಸ್ತಾರ ಅಂದರೆ ಇದಕ್ಕೆ ಮುಂದ್ಗಡೆ ಯಾರು ಜವಾಬ್ದಾರಿ ಆಗಬೇಕು? ಜವಾಬ್ದಾರಿ ಯಾರೂ ಆಗ್ತಾ ಇಲ್ಲ. ಇವ್ರದ್ದು ಮನೆ ಪರಿಸ್ಥಿತಿ ತುಂಬ ಕೆಟ್ಟಿದೆ. ಒಂದು ತಾಯಿಗೆ ಮಗ ಇಲ್ದಂಗಾದ, ಒಂದು ಹೆಂಡ್ತಿಗೆ ಗಂಡ ಇಲ್ದಂಗಾಗಲ್ಲ, ಮಕ್ಕಳಿಗೆ ತಂದೆ ಇಲ್ದಂಗಾದ, ಆಮೇಲೆ ಅಣ್ಣ ತಮ್ಮದಿರಿಗೆ ಅಣ್ಣ ಇಲ್ದಂಗೆ ಆಯಿತು. ಇದಕ್ಕೆ ಏನಾರ ಒಂದು ಪರಿಹಾರ ಉಂಟು ಮಾಡಿ ಅಂದರೆ ಮಾಡೋಂಗಿಲ್ಲ. ಪೊಲೀಸವ್ರಿಗೆ ದೂರ ಕೊಟ್ಟರೆ ಬರೇ ಮಾಡ್ತೀವಿ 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 ಅಂತಲೇ ಹೇಳ್ತಾ ಇದ್ದಾರೆ. ಇವ್ರು ಪೊಲೀಸವ್ರು ಕೂತ್ಕೊಂಡು, ಇವರು ಗೌಡರು ಕೂತ್ಕೊಂಡು, ಅಧ್ಯಕ್ಷರು ಕೂತ್ಕೊಂಡು ಒಳ ರಾಜಕಾರಣ ಮಾಡ್ತಿರೋದು ಹೊರತು ಬೇರೆ ಏನೂ ಮಾಡ್ತಾ ಇಲ್ಲ. ಇದಕ್ಕೇನಾರ ಒಂದು ಪರಿಹಾರ ಮಾಡಿ ಅಂದರೆ ಏನು ಮಾಡಬೇಕು ಹೇಳಿ ಅಂತ ಹೇಳ್ತಾರೆ. ಅವ್ರಿಗೆ ಕೂರ್ಸ್ ಇವತ್ತು ಅವನು ನಮ್ಮ ಒಬ್ಬ ಸ್ನೇಹಿತ ಅವನಿಗೆ ಅವ್ನು ಫೋನ್ ಮಾಡಿ ಏನು ಮಗುಗೆ ಈ ಥರ ನೀನು ಮಾಡಿ ಕಳ್ಸಿದ್ಯಲ್ಲ ಅಂತ ಹೇಳಿದರೆ ಇವ್ರು ಏನಂತವ್ರೆ, ಎಲ್ಲರಿಗೂ ನಾವು ಇಷ್ಟು ದಿವಸನ ಸುಮ್ಮನಿದ್ದೀವಿ ತಾಳ್ಮೆಯಾಗಿ, ಇನ್ನು ಮುಂದಕ್ಕೆ ನಾವು ಏನು ಆಟ ಆಡಬೇಕು ಆಡ್ತೀವಿ ಅಂತ ಅವ್ರು ಹೇಳ್ತವ್ರೆ. ಇವ್ರ ಮನೆಯಲ್ಲಿ ಅಮಾಯಕ ಸತ್ಯ, ಇವ್ರ ಮನೆಯಲ್ಲಿ ಸತ್ತಿರೋದು, ಅವ್ರ ಮನೆ ಹತ್ರ ಹೋಗಿ ಪೊಲೀಸವರು ಅವ್ರಿಗೆ ತುಂಬ ಇಷ್ಟು ಇದು ಮಾಡ್ತಾವ್ರೆ, ಸಪೋರ್ಟ್ ಮಾಡ್ತಾವ್ರೆ. ಇದೇನು ಅರಸೀಕೆರೆಯಲ್ಲಿ ಆಟ ಆಡ್ತಾ ಇದ್ದಾರಾ ಏನಂತ ಗೊತ್ತಾಗ್ತಿಲ್ಲ. ಇದಕ್ಕೆ ಏನಾರೋ ಒಂದು ಪರಿಹಾರ ಮಾಡಿ ಅಂದರೆ ಬರೇ ಮಾಡ್ತೀವಿ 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 ಮಾಡ್ತೀವಿ. ಎಲ್ಲೋದ್ರು ಇವರು ಶಾಸಕರು? ಅರಸೀಕೆರೆಯಲ್ಲಿ ಶಾಸಕರು ಇಲ್ಲ.
ಹೊರಗಡೆ ಹೋಗ್ಬಿಟ್ಟಿದಾರಾ, ಇಲ್ಲ ಊರ್ಗೀರ್ ಬಿಟ್ಟು ಹೋಗ್ಬಿಟ್ಟಿದಾರಾ? ಇವರು ಅಧ್ಯಕ್ಷರು ಏನಾರು ಊರಿಗೆ ಬಿಟ್ಟು ಆಚೆ ಕಡೆ ಹೋಗ್ಬಿಟ್ಟಿದಾರ ಅಂತ. ಇದು ತುಂಬ ಅರಸೀಕೆರೆಯಲ್ಲಿ ಅನ್ಯಾಯ ಆಗ್ತಿದೆ ನಮ್ಮ ಜನರಿಗೆ. ಇದಕ್ಕೆ ಯಾರು ಹೊಣೆ ಅಂತ ನಾಳೆ ದಿವಸ ತೋರಿಸ್ತೀವಿ ನಾವು ಅರಸೀಕೆರೆಯಲ್ಲಿ. ಏನಾರ ನಾಳೆ ಮತ್ತೆ ಏನಾರ ಇನ್ನೊಂದು ಕೇಸ್ ಆಗೋದು ಬೇಡ, ಏನಾರ ಆಯಿತು ಅಂದರೆ ಹೆಚ್ಚು ಕಡಿಮೆ DC office ಮುಂದೆ ಹೋಗಿ ನಾಳೆ ಸತ್ಯ ಉಪವಾಸ ಮಾಡೋದು ಗ್ಯಾರಂಟಿ ಅಂತ. ಇಲ್ಲ ಇವ್ರು ಏನು ಪರಿಹಾರ ನಾವು ಮಾಡಲ್ಲ, ಇದಕ್ಕೇನು ಇಲ್ಲ, ಬಂದು ಧೈರ್ಯವಾಗಿ ಮುಂದೆ ಹೇಳಿ, ಧೈರ್ಯವಾಗಿ ಮುಂದೆ ಹೇಳಲೇಬೇಕು ಅವರು. ನಮ್ಮ ಕೈಯಲ್ಲಿ ಆಗಲ್ಲ, ನಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ, ಇದಕ್ಕೆ ನಾವೇನು ಮಾಡಲ್ಲ, ನಮ್ಮ ಕೈಯಲ್ಲಿ ಏನೂ ಕೆಪಾಸಿಟಿ ಇಲ್ಲ, ಅಧ್ಯಕ್ಷರ ಸ್ಥಾನಕ್ಕೆ ನಾನು ಸುಮ್ಮನೆ ಕೂತಿರೋದು, ಶಾಸಕರ ಸ್ಥಾನಕ್ಕೆ ನಾನು ಸುಮ್ಮನೆ ಕೂತಿರೋದು, ಓಸಿ ಹೊಡೆಯೋಕೆ ನಾನು ಕೂತಿರೋದು ಅಂತ ಇವ್ರು ಬಂದು ಡೈರೆಕ್ಟಾಗಿ ಹೇಳಿ. ಇವರು ನಮ್ಮ ಕೈಯಲ್ಲಿ ಏನೂ ಸಾಧ್ಯ ಇಲ್ಲ, ಅರಸೀಕೆರೆಯಲ್ಲಿ ಏನೂ ನಾನು ನಡ್ಸೋಕ್ಕೆ ಆಗಲ್ಲ, 40 ದಿವಸದ ತಿಥಿಗೆ ಬರ್ತೀನಿ, ಎಲ್ಲಿ ಬಂದ್ರಪ್ಪ ನೀವು, ಬಂದ್ರಾ? ಅವತ್ತು ಮುಜಾರ್ಮಲ್ದಲ್ಲಿ ಒಂದು ಸಣ್ಣ ಫಂಕ್ಷನ್ ಇಟ್ಕೊಂಡಿದ್ವಿ ನಾವು. ನಮ್ಮ ನಾಯಕರು ಸಂತೋಷಣ್ಣ ಅವ್ರಿಗೆ ಕರೆದಿದ್ವಿ. ಸಂತೋಷಣ್ಣಂಗೆ ಕರೆದ ಮೇಲೆ ಅಲ್ಲಿ ಪರಿಹಾರ ಕೊಡೋಕೆ ಬಂದಿದ್ರು ಸಂತೋಷಣ್ಣ ಅವರು. ಸಂತೋಷಣ್ಣ ಬಂದಿದ್ರು, ನಮ್ಮ ಮಾಜಿ ಅಧ್ಯಕ್ಷರು ಗಿರೀಶ್ ಅಣ್ಣ ಅವ್ರು ಬಂದಿದ್ರು. ಪರಿಹಾರ ಕೊಡ್ತೀನಿ ಅಂತ ಬಂದವ್ರಿಗೆ ಈ ಟೀಪೋ ಅನ್ನೋ ಹೆಸರಿಗೆ ಅವನು ರಾಜಕಾರಣ ಮಾಡೋಕ್ಕೆ ಬಂದಿಲ್ಲ. ಅಲ್ಲಿ ಒಳ ರಾಜಕಾರಣ ಮಾಡಿಕೊಂಡು ನಾನು ಏನು ಮಾಡ್ತೀನಿ ಏನು ಮಾಡ್ತೀನಿ ಏನು ಮಾಡ್ತೀನಿ ಅಂತ ಬರೀ ಹೇಳ್ಕೊಂಡೇ ಬಂದಿದ್ದವನು. ಪರಿಹಾರ ಕೊಟ್ಟಕ್ಕೆ ಬಂದಿದ್ದವ್ರಿಗೆ ಹಾಳು ಮಾಡಿ ನಾನು ಕೊಡ್ತೀನಿ, ಅವ್ರಿಗೆ ಕರಿಬೇಡ ಇವ್ರಿಗೆ ಕರಿಬೇಡ ಅಂತ ಹೇಳಿದ್ದೆ ಒಂದು. ಇವ್ರ ಕೈಯಲ್ಲಿ ಏನೂ ಸಾಧ್ಯ ಆಗ್ತಾ ಇಲ್ಲ ಅರಸೀಕೆರೆಯಲ್ಲಿ. ಪೊಲೀಸ್ ಅವ್ರ ಗಮನಕ್ಕೆ ಇದೇನೂ ತೊಗೊಳ್ತಾನೂ ಇಲ್ಲ ಇವರು. ಪೊಲೀಸ್ ಅವ್ರು ಏನು ಮಾಡಬೇಕು, ಈ ಕೇಸು ಸ್ಟ್ರಿಕ್ಟ್ ಮಾಡಬೇಕು, ಸ್ಟ್ರಾಂಗ್ ಮಾಡಬೇಕು ಅಂತ ಅವ್ರ ಅನಿಸಿಕೆನೂ ಏನೂ ಇಲ್ಲ. ಏನಾರ ಒಂದು ಪರಿಹಾರ ಮಾಡಿ ಸ್ವಾಮಿ ಅಂದ್ರೆ ಇವತ್ತು ಹೋಗಿದ್ವಿ ನಾವು, ಇವತ್ತು ಮನವಿ ಮಾಡಿದ್ವಿ. ಈ ಮನವಿಗೆ ಏನಾರ ಹೆಚ್ಚು ಕಡಿಮೆ ನಾಳೆ ಆದರೆ ಈಗ ಪರಿಣಾಮ ಬೇರೆ ಆಗುತ್ತೆ. ನೀವು ಏನಾರ ನಾಳೆ ದಿವಸ ರೆಸ್ಪಾನ್ಸ್ ಮಾಡಿಲ್ಲ ಅಂದರೆ ನಾವು ಏನು ಮಾಡಬೇಕು ಮುಂದಕ್ಕೆ ಕಾನೂನು ಪ್ರಕಾರವಾಗಿ ಮಾಡ್ತೀವಿ ನಾವು ಅರಸೀಕೆರೆಯಲ್ಲಿ.
क्या बोलना आज क्या हुआ तो मेरा भाई मेरे को चैलमों को 40 दिनों को एक दो दिन हुआ खाली होता च। आज तभी आज उसका बेटा है ना, फरहान का बेटा, आज मेरे भाई के बच्चे को बाप ने इस बच्चे को और आज अंगली को मार को खून निकाल को भेजा। अब जाको हमें कंप्लेंट लिखाने गए, कंप्लेंट लिखा को इधर ऐसा हमें आए के बाद क्या हो रहा तो उसे फ़ोन कर को इमरान को फ़ोन कर को बोले तो उन्हें क्या बोल रहा, नहीं तो तुम्हारा बल्ला का होगा करा। आज हमें हमारा भाई हम गवाली हमें ये करना सो उल्टा जो ना और उल्टा हम ना मारने क्या धमकियां दे रही हम ना अरसीकेरे में जीतती की तुम्हें को हम ना पूछ रही उन्होंने। और क्या कहते उन्होंने 9 जने को भी बेलों को है।
नौ जने को भी उनको 18 दिन में उनको बेल होको है। ये क्या हिसाब से इनो पुलिस वाले इनो ये चार्जशीट डाले की मालूम नहीं इनो, क्या केस करेंगे का भी मालूम नहीं इनो। 9 दिन में 18 दिन के फातिहा भी नहीं थे, तभी इनको नौ जने भी बाहर को इनो। और आपको क्या होया तो गाँव में सभी परिहार दे डाली इनको को बोलने को फिर इनो पूरे इसम ऐना उनो पूरे इसम भी। बाद में आपको छोटे छोटे केसा डाल को इनको। मर्डर केस में मेरा भाई मर को 18 दिन के बाद इनको बेला मिल को, बाद में है ना मेरा क्या गलती दली इनो केस क्या को इनको पुलिस वाले खाली ये ढकल को गिर गया को ढकल को गिरा तो भेजा दो टुकड़े होता नहीं। सीटी स्कैनिंग ही नौ सीटी स्कैनिंग कड़ा को सो खुद मैं जनप्रिय अस्पताल के अंदर सुबह को एक शाम को एक, क्या बोलो, सुबह को एक शाम को एक जनप्रिय हॉस्पिटल में स्कैनिंग कड़ा को सो मैं नौ के में भी पूरे डेली स्कैनिंग में भी भेजा दो टुकड़े हो को है, भेजा दो टुकड़े हो को चाको है। सो पुलिस वाले क्या डाली केस उनको खाली ठेल डाल को गिरेंग कर को बोल को डाल को उनको नौ जने को भी बेल मिल को है उनको। ऐसा अरसीकेरे के अंदर ऐसा होगा का तो, अरसीकेरे के अंदर ऐसा होगा तो रौडियाँ पूरे ना क्या होती है तो मार को हारने का बहुत ईजी होता है इनको। 9-9, 18-18 दिन कुछ बेलाम हो गए तो इनको पुलिस वाले चार्जशीट में करेक्ट हाँ हमें क्या बोले वो लिखते तो इनको बेल नहीं होती थी इनको। और आज भी क्या करेगा तो उन्हें फरहान का बेटा है ना, मेरे भाई के बेटे को, बाप नहीं सो बच्चे को अंगली को मार को खून पेन चुबो को भेजा उन्हें, जाको कंप्लेंट कर को ही, कंप्लेंट करो सभा बुला को बात करती कर को बोल रही, कंप्लेंट देखो ही। बाद में आपको उसे इमरान को फ़ोन करे, इमरान को फ़ोन कर हमारा बहन का खाला का बेटा फ़ोन कर को ये क्या तुम्हें यूँ कर रही ना हुई यूँ कर तो मैं बल्ला का सबर कर रहा हूँ करा कहते उन्हें। उल्टा हमारा भाई मरे सो यहाँ इन्हें सबर कर रहा कहते इन्हें और अपना क्या तुम्हारा लड़ने आती है तुम्हें मेरे को बोल रहा कहते इन्हें बुला रहा कहते लड़ने बुला रहा थे। अब हमें अरसीकेरे में जीना ही नहीं वैसा हो गया यहाँ। हमना इंसाफ तो ही क्या भी मिलको नहीं, हमना इससे भी क्या भी मिलको नहीं, हमना हमें बहुत मजबूर है। हमें ऐसा छोले को गया तो उनके तरफ से हमारे घर वाले पूरे जहार पी को मरती सो तो ही गारंटी के नामा लिखो। और कौन हमना आपको हिम्मत दे दे कोई गई की उनके भी लिखते हमें नामा, खाली चुपके अब्बा तीन तब्बा तीन करी सोचिनो कौन भी हमना बहुत जने हमना हमें कंप्लेंट कर हमें लायर को रखती का तो ये करोनो को उन आको बात करती राजी होती तुम्हारे कने कर को बोलने का आपको बेला मिले तक भी बोलने का इनो केस डम्मी करी हमारे हाथ से। हमें लायर को रखने गए जाने जाने स्टैम्प से भी उनके तरफ वाले आपको हम ना बोल कोई नहीं उन आती कहते सभा को बात करती कहते सभा को बात करती कहते कर को बोल बोल को उन्होंने उल्टा हमारे कने गेम खेल कोई।
बहुत हमारे साथ नाइंसाफी को अरसीकेरे के अंदर बहुत का तो बहुत को है। हमना राता का नींद नहीं आ रही, हमना हमारे भाई को गवाली ना हमें वो दर्द है ना हमना मालूम। हमना हमारे अम्मा बाबा सुबह को उठे तो शाम को उठे तो 40-40 को 2 दिन रात भी रो रही, डेली रोने का चुकरा नहीं उनका।
50 लाख दे बोले उनको पब्लिक
छिनाला के 50 लाख रुपए देखो इनको बोल कोई 1 रुपया देखो नहीं हमना, हमें उनको पूछे भी नहीं चलने को।
पब्लिक
मेरा भैया ना क्या नाकमुन वे क्या बोलो मेहनत थी मेरा भैया था सो अल्लाह अल्लाह को 2 साल भी उन्हें घर बन को उन्हें घर के ऊपर खर्च भी फेड़ा नहीं था उन्हें, अभी तक उन्हें सुकून से रहने के टाइम वो कर्जा फेड़ले को ऐसा कर डाले इनो छिनाला के नो।
8 लाख खर्च हुए।
ये है ना ये अब है ना झूठ बोले पूरी और क्या कहता उन्हें मुन्ना है ना मैं क्या भी इसमें इन्वॉल्व नहीं कर को बोल को है।
अब झूठ बोले पड़े 50 लाख
मिर्ची मुन्ना पहले मिर्चान बेचता था सो अब क्या की लोहा बेच रहा सो कैसे कि हराम के नोट आएंगे को उन्हें क्या बोलो हराम के नोट आएंगे को बेच रहा सो उन्हें क्या बोल पाए उन्हें मुन्ना ये मैं क्या भी इन्वॉल्व कर को नहीं कर को बोल रहा, इन्वॉल्व कर को नहीं होने वाला तू घर में कहीं को रख लिया था तू उनको सबको भी 6 दिन भी उनको मेरा भाई अस्पताल में मरने मरने को पड़े सिस्टम को भी 6 दिन भी तो उनके घर में उनके रूम में रख ले को ये करे तुम्हारे तेरे घर में खुद हौरा को क्या करे तो उल्टा ये कर रहा हमारे ऊपर ही मैं क्या भी इन्वॉल्व नहीं हूँ, मैं इसमें परे नहीं पर गौवा लगाने बोलने को फिर रहा तो
यहाँ से इंसाफ होना।
हमना क्या भी तुम्हारे पैसा से क्या भी नहीं इंसाफ होना को मैं कानून से लड़ रहे हूँ अच्छा मैं
उस दिन संतोष आए थे, उसे भी रिपीट करके पड़ी।
हमारे कहने बहुत हमारा नाइंसाफी हो रही है हमारे साथ।
ಹಲೋ, ನಮಸ್ತೆ. ನಾನು ಸುಹೇಬ್ ಮಾತಾಡ್ತಿದ್ದೀನಿ. ಒಬ್ಬ MLA ಅಂತ MLAಗೆ ನಾವು ಗೆಲ್ಲಿಸ್ಕೊಬರೋದು ಅದು ಏನಕ್ಕಂತ ಜನರು ಕಷ್ಟ ಸುಖಕ್ಕೋಸ್ಕರ. ಒಬ್ಬ ಶಾಸಕರು ಆಗ್ಬಿಟ್ಟು ಜನರ ಕಷ್ಟ ಸುಖ ಕೇಳಿಲ್ಲ ಅಂದರೆ ಪ್ರಯೋಜನ ಇಲ್ಲ. ನಮ್ಮ ಧರ್ಮಕ್ಕೆ ಆಗ್ತಿರೋ ಮೋಸ ನಾವು ಸಹಿಸ್ಕೊಳ್ಳೋಕ್ಕಾಗಲ್ಲ. ಇನ್ನು ಮುಂದೆ ತುಂಬ ಸಹಿಸಿದ್ದೀವಿ, ಇನ್ನು ಮುಂದೆ ನಾವು ಸಹಿಸೋಕ್ಕಾಗಲ್ಲ. ಮೊನ್ನೆ ಏನು ಸಾವಾಗಿದೆ, ಅವ್ರ ಮನೆಗೆ ತುಂಬ ಅನ್ಯಾಯ ಆಗ್ತಿದೆ. ಅವ್ರಿಗೆ ಯಾರು ಸಪೋರ್ಟ್ ಮಾಡೋರಿಲ್ಲ. ಬರೀ ಬರ್ತೀನಿ, ನಾವು ಕೊಡ್ತೀವಿ, ನಾವು ನಿಮಗೋಸ್ಕರ ಮಾಡ್ತೀವಿ ಅಂತ ಹೇಳಿ ಹೋಗೋರೆ ಜಾಸ್ತಿ ಜನ ಇರೋದು. ಅವ್ರ ಮನೇಲಿ ಏನು ಯಾರೂ ಮಾಡೋಕ್ಕಾಗ್ತಿಲ್ಲ. ಅದೇ ಒಬ್ಬರು ಶಾಸಕರು ಏನಾಗತ್ತೆ ಅವ್ರ ಕೈಲಿ ಅದು ಮಾಡಿ ತೋರಿಸ್ಬೇಕು, ಬರೀ ಹೇಳೋದಲ್ಲ. 1000 ಜನ ಹತ್ರ ಹೇಳ್ತಾರೆ ನಾವು 5 ಲಕ್ಷ ಕೊಡ್ತೀವಿ, 50 ಲಕ್ಷ ಕೊಡ್ತೀವಿ. ಎಲ್ಲಿ ಅವ್ರ ಮನೆ 1 ರೂಪಾಯಿ ಕೊಟ್ಟಿರೋದು ಪ್ರೂಫ್ ತೋರಿಸಿ. ಸುಮ್ಮನೆ ಹೇಳೋದಲ್ಲ, ಮಾಡಿ ತೋರಿಸ್ಬೇಕು. ಒಬ್ಬರು ಶಾಸಕರು ಅಂತ ಏನಕ್ಕಿರ್ತಾರೆ? ಹಾಂ, ಸುಮ್ಮನೆ ನಾವು ಮಾಡೋದು ಶಾಸಕರು ನಾವು?
ಏನಂತ ತಿಳ್ಕೊಂಡಿದ್ದೀರಾ? ಒಬ್ರಿಗೆ ಅನ್ಯಾಯ ಆಗ್ತಿದೆ ಅಂದ್ರೆ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ನೀವು. ನ್ಯಾಯ ಕೊಡಿಸಿಲ್ಲ ಅಂದ್ರೆ ನಮ್ಮ ಶಾಸಕರು ಅನ್ನೋದೇನಕ್ಕೆ ನಿಮಗೆ? ಏನಕ್ಕೆ ಗೆಲ್ಸಿರೋದು? ಏನಕ್ಕೆ ನಿಮಗೆ ಮತ ಕೊಟ್ಟಿರೋದು ನಾವು? ಅದು ಅರ್ಥ ಮಾಡ್ಕೋಬೇಕು ಫಸ್ಟು. ಸುಮ್ಮನೆ ಅವರಿಗೆ ನ್ಯಾಯ ಕೊಡಿಸ್ತೀನಿ ನ್ಯಾಯ ಕೊಡಿಸ್ತೀನಿ ಅಂದ್ರೆ ಅದು ನ್ಯಾಯ ಅಲ್ಲ ಸ್ವಾಮಿ. ಫಸ್ಟು ಅವರಿಗೆ ಏನು ತಲುಪಿಸ್ಬೇಕು ಅದು ತಲುಪಿಸಿ. ಸುಮ್ಮನೆ ನ್ಯಾಯ ಕೊಡಿಸ್ತೀನಿ ನಾವು ಅಂದ್ರೆ ಆಗಲ್ಲ. ಹಂಗೆ ನೀವು ಮಾಡ್ಕೊಂಡು ಹೋದ್ರೆ ಈ ಸತಿ ಚುನಾವಣೆಯಲ್ಲಿ ನಾವು ಏನಂತ ತೋರಿಸ್ತೀವಿ? ನಿಮ್ಮಿಂದ ನಾವಲ್ಲ, ನಮ್ಮಿಂದ ನೀವಲ್ಲ. ಏನು ಹೇಳಿ ನಾವು ತೋರ್ಸೋದು, ನಾವು ಈ ಸತಿ ತೋರ್ಸೇ ತೋರಿಸ್ತೀವಿ ಖಂಡಿತ. ನಮಗೆ ಆಗ್ತಿರೋ ಅನ್ಯಾಯಕ್ಕೆ ನಾವೇ ತಡೆಗಟ್ತೀವಿ, ಬೇರೆಯವ್ರ ಅವಶ್ಯಕತೆ ನಮಗಿಲ್ಲ ಅನ್ನೋದು ನಾವು ತೋರ್ಸೇ ತೋರಿಸ್ತೀವಿ.
ನಾನು ತೌಫೀಕ್ ಅವನ ತಮ್ಮ. ನಮ್ಮಣ್ಣ ಸತ್ತಿ ಇವತ್ತಿಗೆ 42 ದಿವಸ ಆಯಿತು ಅಷ್ಟೇ. ಇವರಿಗೆ 15 ದಿನಕ್ಕೆ ಬೇಲ್ ಸಿಕ್ಕಿದೆ. ಇವರು ನಮ್ಮ ಮನೆ ಹತ್ರನೇ ಓಡಾಡ್ಕೊಂಡು ನಮಗೆ ಬೆದರಿಕೆ ಹಾಕ್ಕೊಂಡು ನಿಮಗೂ ಹೊಡಿತೀವಿ ಹಂಗೆ ಹಿಂಗೆ ಅಂತ ಮಾತಾಡ್ಕೊಳ್ತಿದ್ದಾರೆ. ಇವತ್ತು ಏನಾಗಿದೆ ಅಂದರೆ, ನಮ್ಮ ಅಣ್ಣನ ಮಗನಿಗೆ ಅವನು ಫರ್ಹಾನ್ ಮಗ ಮತ್ತೆ ಪೆನ್ ಕೈಗೆ ಚುಚ್ಚಿ ಹೊಡೆದು ಕಳಿಸಿದ್ದಾನೆ. ಅವನ ಮಾಮನಿಗೆ ನಾವು ಫೋನ್ ಮಾಡಿ ಹೇಳಿದ್ರೆ, ಏನ್ರ ನಿಮ್ಮದು ಜಾಸ್ತಿ ಆಗಿಬಿಡ್ತು, ಏನದು ನೋಡೇ ಬಿಡೋಣ, ಜಗಳ ಮಾಡೋಣ ಬನ್ನಿ ಅಂತ ನಮಗೆ ಮತ್ತೆ ಕರೀತಿದ್ದಾರೆ ಅವರು. ನಾವು ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀವಿ. ಪೊಲೀಸ್ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಬೆಳಿಗ್ಗೆ ಕರೆಸ್ತೀವಿ ಅವರಿಗೂ, ನೀವು ಬರ್ರಿ, ಕೂತ್ಕೊಂಡು ಏನದು ಮಾತಾಡೋಣ, ಮಕ್ಳು ಮಕ್ಳು ವಿಷಯಕ್ಕೆ ಏನು ಅಂತಿದ್ದಾರೆ. ಮಕ್ಳು ಮಕ್ಳು ವಿಷಯಕ್ಕೆ ಒಂದು ದೊಡ್ಡ ಜೀವನೇ ಹೋಗ್ಬಿಟ್ಟಿದೆ, ಅದು ಗೊತ್ತಾಗ್ತಿಲ್ಲ ಪೊಲೀಸ್ ಅವರಿಗೆ. ಇನ್ನೂ ಮಕ್ಳು ಮಕ್ಳು ವಿಷಯಕ್ಕೆ ಅಂತಿದ್ದಾರೆ. ಪೊಲೀಸ್ ಅವರಿಗೆ ಏನಾಗಿದೆ ಅಂತ ಗೊತ್ತಿಲ್ಲ. ನಾವು ಕಂಪ್ಲೇಂಟ್ ಕೊಟ್ಟರು ಇವ್ರು ತೊಗೊಳಕ್ಕೆ ರೆಸ್ಪಾನ್ಸ್ ಇಲ್ಲ. ಕೂತ್ಕೊಂಡು ಮಾತಾಡಿಸ್ತೀವಿ, ನಾವು ಮಾತಾಡೋಕೆ ರೆಡಿ ಇಲ್ಲ, ಕಂಪ್ಲೇಂಟ್ ಸ್ಟ್ರಾಂಗ್ ಮಾಡಿ, ನನಗೆ ಜೀವದ ಭಯ ಇದೆ, ನನಗೂ ಹೊಡಿತಾರಂತ ಭಯ ಇದೆ. ನಾವಿರೋದು ಈಗ 3 ಜನ ಇದ್ದಿದ್ದು, ಇಬ್ಬರೇ ಆಗಿದ್ದೀವಿ. ನಮ್ಮ ಅಪ್ಪ ಅಮ್ಮನಿಗೆ ನಾವೇ ಸಾಕೋರು, ಈಗ ಆ ಮಕ್ಳಿಗೂ ನಾವು ಸಾಕೋಬೇಕು. ಈಗ ಅವ್ನು ಹೋಗ್ಬಿಟ್ಟಿದ್ದಾನೆ ನಮ್ಮಣ್ಣ. ನಾವು ಸುಮ್ಮನೆ ಇದ್ವಿ, ಅವರು ಕೆಣ್ಕೊಂಡು ಕೆಣ್ಕೊಂಡು ಬರ್ತಿದ್ದಾರೆ, ನಿಮಗೂ ಹೊಡಿತೀವಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ. ನಮಗೆ ನ್ಯಾಯ ಬೇಕು, ಇಲ್ಲ ಅಂದರೆ ನಾವು ನಮ್ಮ ಮನೆಯವರೆಲ್ಲರೂ ವಿಷ ಕುಡಿದು ಸಾಯಬೇಕು, ಆ ಪರಿಸ್ಥಿತಿ ನಾವಿದ್ದೀವಿ. ನಮ್ಮ ಅಣ್ಣನಿಗೆ ಒಂದು 15 ಲಕ್ಷ ಸಾಲನೇ ಇದೆ. ಇವರು 50 ಲಕ್ಷ ಕೊಟ್ಟಿದ್ದೀವಿ, 60 ಲಕ್ಷ ಕೊಟ್ಟಿದ್ದೀವಿ, ಕಾಂಪ್ರೋ ಆಗಿಬಿಟ್ಟಿದ್ದಾರೆ ಅಂತ ಹೇಳ್ಕೊಂಡು ತಿರ್ಗಾಡ್ತಾ ಇದ್ದಾರೆ. ನಮಗೆ 1 ರೂಪಾಯಿನೂ ಯಾರೂ ಕೊಟ್ಟಿಲ್ಲ, ಯಾರೂ ಕೊಟ್ಟಿಲ್ಲ. ಬಂದು ಹೇಳಿ ಹೋಗಿರೋದು ಅಷ್ಟೇ, ಯಾರೂ ಕೊಟ್ಟಿಲ್ಲ.
ನಿಮಗೆ ಜೀವ ಬೆದರಿಕೆ ಐತೆ.
ಮತ್ತು ಅವರಿಗೆ 15 ದಿವಸದಲ್ಲಿ ಬೇಲ್ ಸಿಕ್ಕಿದೆ ಒಂದು ಮರ್ಡ್ರ್ ಕೇಸಲ್ಲಿ. ಈಗ ಮತ್ತೆ ನಮಗೆ ಹೊಡಿತಿದ್ದಾರೆ ಅಂತ ಹೇಳ್ತಿದ್ದಾರೆ ಅವರು. ಅವರಿಗೆ ಬೇಲ್ ರಿಜೆಕ್ಟ್ ಆಗಬೇಕು, ಇಲ್ಲ ಅಂದರೆ ಅದೇನಾಗುತ್ತೆ, ನಾವು ನನಗೆ ಹೊಡೆಯೋಕ್ಕೆ ನೋಡ್ತಿದ್ದಾರೆ ಅವರು, ನನಗೆ ಹೊಡಿತೀನಂತ ಫೋನ್ ಮಾಡ್ತಿದ್ದಾರೆ. ಇವತ್ತು ಫೋನ್ ಮಾಡಿದ್ರು ಅವರು, ರೆಕಾರ್ಡಿಂಗ್ ಇಲ್ಲ ಅಷ್ಟೇ ನಮ್ಮ ಹತ್ರ. ನಮ್ಮ ತಮ್ಮನಿಗೆ ಫೋನ್ ಮಾಡಿದ್ದಾರೆ, ಜಾಸ್ತಿ ಆಗಿಬಿಡ್ತು ನಿಮ್ಮದೆಲ್ಲ, ಹೊಡಿತೀವಿ ಹಂಗೆ ಹಿಂಗೆ ಅಂತ ನಮಗೆ ಬೆದರಿಕೆ ಹಾಕ್ತಿದ್ದಾರೆ ಅವರು. ನಾವು ಪೊಲೀಸವ್ರಿಗೆ ಹೇಳಿದ್ರೆ ನಾವು ಕೂತ್ಕೊಂಡು ಮಾತಾಡಿಸ್ತೀವಿ ಅಂತಿದ್ದಾರೆ, ಮಕ್ಳು ಮಕ್ಳು ವಿಷಯ ಅಂತಿದ್ದಾರೆ. ಮಕ್ಳು ವಿಷಯಕ್ಕೆ ನಮ್ಮ ಅಣ್ಣ ಹೋಗ್ಬಿಟ್ಟ. ಈಗ ಏನಾದರೂ ಇದಕ್ಕೆ ನಮಗೆ ನ್ಯಾಯ ಬೇಕು, ಇಲ್ಲ ಅಂದರೆ ನಾವು ಉಗ್ರ ಹೋರಾಟ ಮಾಡ್ತೀವಿ.
ನಮಸ್ಕಾರ ಎಲ್ಲರಿಗೂ. ಇಲ್ಲಿ ಏನಾಗಿದೆ ಅಂದರೆ, ಯಾರೂ ಹೇಳೋರು ಕೇಳೋರು ಇಲ್ಲ ಅಂತ ಪೊಲೀಸವರು ದುರ್ಬಳಕೆ ಮಾಡ್ತಿದ್ದಾರೆ. ಏನೂ ಗೊತ್ತಾಗಲ್ಲ, ಯಾರಿಗೂ ಕಾನೂನಲ್ಲಿ ಏನಿದೆ ಅದು ಗೊತ್ತಾಗಲ್ಲ ಅಂತ. ಈಗ ಅರ್ಧ ಗಂಟೆ ಮುಂಚೆ ನಾವು ಕಾನೂನು ಪ್ರಕಾರ ಮಾಡೋಣ, ಕಾನೂನು ಪ್ರಕಾರ ಏನಿದೆ ಅದಕ್ಕೆ ಸ್ಪಂದಿಸೋಣ, ಎಲ್ಲರೂ ಇದು ಮಾಡಿದ್ರೆ ಸರಿ ಹೋಗಲ್ಲ ಅಂತ ಸ್ಟೇಷನಿಗೆ ಹೋಗಿ ಒಂದು ದೂರನ್ನು ಕೊಡ್ತೀವಿ. ಏನಂತ, ಒಂದು ಮಗು ವಿಷಯದಲ್ಲಿ ಒಂದು ಜೀವ ಹೋಗಿದೆ, ಆ ಜೀವಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ ಯಾರು. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಮತ್ತೆ ಈ ಥರ ಘಟನೆ ಏನೂ ಆಗಬಾರ್ದು ಅಂತ ಸ್ಟೇಷನಿಗೆ ಹೋದ್ವಿ. ಅಲ್ಲಿ ಸ್ಟೇಷನಿಗೆ ಹೋದ್ಮೇಲೆ ಏನಾಯ್ತಂದರೆ, ಆ ಹುಡುಗನಿಗೆ ಮೊದಲೇ ಗಾಯ ಆಗಿದೆ, ಅಲ್ಲೇ ಪೆನ್ ಚುಚ್ಚಿ ಅಲ್ಲಿಗೆ ಗಾಯ ಮಾಡಿ ಎಲ್ಲ ರಕ್ತ ಬಂದು ಎಲ್ಲ ಉರ್ಸ್ಕೊಂಡು ಸ್ಟೇಷನಿಗೆ ಹೋದ್ವಿ. ಹೋಗಿ ಹೇಳಿದ್ವಿ, ರೈಟಿಂಗಲ್ಲೇ ಕಂಪ್ಲೇಂಟ್ ಬರ್ದ್ಕೊಟ್ಟಿದ್ದೀವಿ ನಾವು, ಈ ಥರ ಆಗಿದೆ, ಆ ಮಗು ವಿಷಯದಲ್ಲಿ ಒಂದು ಜೀವ ಹೋಗಿದೆ, ಮತ್ತೆ ಅದೇ ಮಗು ಈ ಥರ ಮಾಡ್ತಿದೆ. ಆ ಕೌನ್ಸ್ಲರ್ ಇಮ್ರಾನ್ಗೆ ಫೋನ್ ಮಾಡಿ, ಅವನ ಮಾಮ ಆಗಬೇಕು ಆ ಹುಡುಗನಿಗೆ, ಫೋನ್ ಮಾಡಿ ಅವನಿಗೆ ಏನು ಹೇಳಿ, ನೋಡಪ್ಪ ನಿಮ್ಮ ಮಗ ಈ ಥರ ಮಾಡಿದ ನಿಮ್ಮ ತಂಗಿ ಮಗ ಅಂತ ಹೇಳಿದ್ದೀವಿ. ಅವನು ಅದಕ್ಕೆ ನಮ್ಮ ಮಗ ಹಂಗೆ ಹಂಗೆ ಮಾಡೋದು ಅವನು, ನಿಮಗೆ ಇಷ್ಟ ಇದ್ದರೆ ಆ ಸ್ಕೂಲಲ್ಲಿ ಓದಿಸಿ, ಇಲ್ಲ ಅಂದರೆ ಬೇರೆ ಸ್ಕೂಲಿಗೆ ಸೇರಿಸ್ಕೊಳ್ಳಿ ಅಂತ ಅವನು ಹೇಳಿ, ನಮ್ಮ ಈ ಥರ ಎಲ್ಲ ಮಾಡಬೇಡ, ಮಗುಗೆ ಒಳ್ಳೆ ಬುದ್ಧಿ ಹೇಳು, ಮಕ್ಕಳಿಗೆ ಗೊತ್ತಾಗಲ್ಲ ಅಂತ ಹೇಳಿದ್ರೆ, ನಿಮ್ಗೆ ಜಾಸ್ತಿ ಆಗಿದೆ, ಈಗ ಅವ್ನು ಸಾಯಿಸಿದ್ದೀವಿ, ಇಲ್ಲ ಅಂದರೆ ನೀವು ಸುಮ್ಮನೆ ಇಲ್ಲ ಅಂದರೆ ನಿಮ್ಮಿಬ್ಬರಲ್ಲಿ ಒಬ್ರಿಗೆ ಸಾಯಿಸ್ತೀನಿ ಅಂತ ಕೊಲೆ ಬೆದರಿಕೆ ಹಾಕು. ಒಪ್ಪನ ಮಕ್ಕಳಿಗೆ ಕೇಸ್ ಆಗಲ್ಲ ಅಂತ. ಅಲ್ಲಿ ಹೋಗಿ ನಾವು ದೂರೇನು ಕೊಟ್ಟಿರೋದು, ಫೋನಲ್ಲಿ ಹೇಳಿದ್ರು ಕೊಲೆ ಬೆದರಿಕೆ, ಡೈರೆಕ್ಟಾಗಿ ಹೇಳಿದ್ರು ಕೊಲೆ ಬೆದರಿಕೆ. ನಿಮ್ಮ ಕರ್ತವ್ಯ ಏನು, ಪೊಲೀಸವ್ರ ಕರ್ತವ್ಯ ಏನು, ಅವ್ರಿಗೆ ಗೊತ್ತಿದೆ. ಅದು ಕೋರ್ಟಲ್ಲಿ ಡಿಸೈಡ್ ಆಗುತ್ತೆ, ನಾವು ಸುಳ್ಳು ಹೇಳ್ತಿದ್ದೀವೋ ನಿಜ ಹೇಳ್ತಿದ್ದೀವೋ ಅಂತ ಅದು ಕೋರ್ಟಲ್ಲಿ ತೀರ್ಮಾನ ಆಡೋದು. ಇವರು ಎಲ್ಲ ಕೇಸಿಗೂ ಸಾಕ್ಷಿ ಕೇಳಿ, ಇಲ್ಲೇ ಸಾಕ್ಷಿ ಕೇಳಿ, ಇಲ್ಲೇ ಆಡಿಯೋ ರೆಕಾರ್ಡ್ ಕೊಡಿ ಅಂತ ಏನಾದರೂ ಎಲ್ಲ ಕೇಸಲ್ಲೂ ಇದೇ ಥರ ಮಾಡ್ತಾರಾ?
ಮಾಡ್ತಾರ ಇದೇ ಥರ? ನಾವು ದೂರು ಕೊಡೋಕೆ ಹೇಳಿದ್ದೀವಿ, ದೂರು ತಗೊಬೇಕು, ಆಮೇಲೆ ವಿಚಾರಣೆ ಮಾಡಬೇಕು. ಎಲ್ಲ ಕೇಸಲ್ಲಿ ಇವರು ಬೆಳಿಗ್ಗೆ ಮಾತಾಡೋಣ ಅಂತ ಕಳಿಸ್ತಾರ? ಇದೇ ಕೆಲಸ ನಾವು ಮಾಡ್ತಿದ್ರೆ, ಅದೇ ದೂರ ಅವ್ರು ಕೊಡ್ತಿದ್ರೆ ಇಷ್ಟೊತ್ತಿಗೆ ನಾವು ಸ್ಟೇಷನಲ್ಲಿ 307 ಕೇಸ್ ಆಗ್ತಿತ್ತು ನಮ್ಮ ಮೇಲೆ. 307 ಕೇಸ್ ಹಾಕಿ ಬೆಳಿಗ್ಗೆ ಆದಷ್ಟು ಜೈಲಲ್ಲಿ ಇರ್ತಿದ್ವಿ. ಯಾರಾದರೂ ಯಾರು ಹೇಳೋರು ಕೇಳೋರಿಲ್ಲ ಅಂತ ಅವರಿಗೆ ಇವತ್ತು 302 ಮಾಡೋ ಬದಲು ಅವರಿಗೆ ಯಾವುದೋ ಯಾವುದೋ ಮಾಮೂಲಿ ಕೇಸ್ ಹಾಕಿ ಬೇಲ್ ಸಿಕ್ಕಿದೆ. ಇಂಥ ಕೇಸಲ್ಲಿ, ಇಂಥ ಸಿಚುವೇಶನಲ್ಲಿ ಅವರು 3 ತಿಂಗಳು ಊರಲ್ಲೇ ಇರಬಾರ್ದು. ಅಂಥ ಕೇಸಲ್ಲಿ ಅವರು ಮನೆ ಮುಂದ್ಗಡೆ ತಿರುಗಾಡ್ಕೊಂಡಿದ್ರೆ ಯಾರು ಹೊಟ್ಟೆ ಉರಿಯಲ್ಲ. ಪೊಲೀಸರು ಗಮನಕ್ಕೆ ಏನ್ ತರಬೇಕಂದ್ರೆ, ಅಧಿಕಾರ ಇವತ್ತು 5 ವರ್ಷ ಮಾತ್ರ. ಇವತ್ತು ಇವ್ರ ಅಧಿಕಾರದಲ್ಲಿರ್ತಾರೆ, ನಾಳೆ ಅವ್ರ ಅಧಿಕಾರದಲ್ಲಿರ್ತಾರೆ. ಅಧಿಕಾರ ಯಾರಿಗೂ ಶಾಶ್ವತ ಇಲ್ಲ. ಶಾಶ್ವತ ಇರೋದು ಮನಸಾಕ್ಷಿ. ಆ ಮನಸಾಕ್ಷಿಯಿಂದ ನೀವು ಕೆಲಸ ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಸಂವಿಧಾನದಲ್ಲಿ ಏನಿದೆ ಅದರ ಅಡಿಯಲ್ಲಿ ಕೆಲಸ ಮಾಡಬೇಕು. ಅದು ಬಿಟ್ಟು ನೀವು ಇವ್ರು ಹೇಳಿದ್ರು ಅವ್ರು ಹೇಳಿದ್ರು ಅಂತ ಕೆಲಸ ಮಾಡ್ಕೊಂಡು ಹೋದ್ರೆ ಇವತ್ತು ಇದೇ ಅಧಿಕಾರ ಅವ್ರ ಹತ್ರ ಇರುತ್ತೆ ಅಂತ ನೀವು ತಿಳ್ಕೊಂಡಿರೋ ನಿಮ್ಮ ಭ್ರಮೆ. ನಾಳೆ ಬೇರೆಯವ್ರ ಹತ್ರನ ಬರುತ್ತೆ. ಇದೇ ಪೊಲೀಸು ಅವ್ರ ಮಾತು ಕೇಳಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಯಾವ ಅಧಿಕಾರನೂ ಶಾಶ್ವತ ಅಲ್ಲ. ಇದು ನಿಮ್ಮ ತಲೆಯಲ್ಲಿ ಇಟ್ಕೊಂಡು ಕೆಲಸ ಮಾಡಿ, ಕರ್ತವ್ಯದಿಂದ ಕೆಲಸ ಮಾಡಿ. ಯಾರಿಗೆ ಅನ್ಯಾಯ ಆಗಿದೆ ಅವರಿಗೆ ನ್ಯಾಯ ಕೊಡಿಸಿ. ಅದು ಬಿಟ್ಟು ನೀವು ಬೆಳಿಗ್ಗೆ ಮಾತಾಡ್ತೀನಿ ನಾಳೆ ಅಷ್ಟು ಕಾಮನ್ ಸೆನ್ಸ್ ಇಲ್ವಾ ಪೊಲೀಸರಿಗೆ? ಮನೆಯಲ್ಲಿ ಸತ್ತಿ 40 ದಿವಸ ಆಗಿರೋರ್ನ ಸಾಯಿಸೋರ್ನ ಯಾರಾದ್ರೂ ಮುಂದೆ ಕೂರಿಸ್ತಾರ? ಫೇಸ್ ಟು ಫೇಸ್ ಕೂರಿಸಿ ಯಾರಾದ್ರೂ ಮಾತಾಡಿಸ್ತಾರ? ಅಷ್ಟು ಕಾಮನ್ ಸೆನ್ಸ್ ಬೇಡವಾ ಅವರಿಗೆ? ಹೊಟ್ಟೆ ಉರಿದಿರುತ್ತೆ. ಅವರ ಮುಂದ್ಗಡೆ ನೋಡಿ ಏನಾದ್ರೂ ಹೊಡೆದ್ರೆ ಸ್ಟೇಷನ್ ಅಲ್ಲಿ ನನ್ ಮುಂದೆ ಹೊಡಿತೀಯಾ ಅಂತ ಅವ್ರ ಮೇಲೆ 307 ಕೇಸ್ ಮಾಡ್ತಾರೆ. ಇದಕ್ಕೆಲ್ಲ ಯಾರು ಹೊಣೆ? ಯಾರು ಹೊಣೆ ಸರ್ ಇದಕ್ಕೆಲ್ಲ? MLA ಸಾಹೇಬ್ರು ಎಲ್ಲರೂ ನಾವು ಕೈ ಬಿಟ್ಟಿರ್ಲಿಲ್ಲ, ಅವ್ರ ಹಿಂದೆ ಹಿಂದೆ ಇದ್ವಿ. ಯಾರು ಬಂದ್ರು ನಾವು ಅವರಿಗೆ ಮೋಸ ಮಾಡಿಲ್ಲ. ನಿಯತ್ತಿಂದ ಓಟ್ ಹಾಕಿ ನಿಯತ್ತಿಂದ ಗೆಲ್ಸಿದೀವಿ. ಇವತ್ತು ಅದು ಕೊಡ್ತಿರೋ ಪ್ರತಿಫಲ ಇದೇನಾ ಸರ್? ನೀವು ಇದೇನಾ? ನೀವು ಬಂದು ನ್ಯಾಯನ ತಟ್ಟಿ ಕೇಳಬೇಕು. ಜನಪ್ರತಿನಿಧಿ, ಜನ ಇದ್ರೆ ಜನಪ್ರತಿನಿಧಿ, ಪ್ರತಿನಿಧಿ ಇದ್ರಲ್ಲ ಜನ, ಜನದಿಂದ ನೀವು ಪ್ರತಿನಿಧಿ ಆಗೋದು. ಅದು ಮಾತ್ರ ನೀವು ತಿಳ್ಕೊಳ್ಳಿ. ಇವತ್ತು ಜನ ನಿಮ್ಮಿಂದ ಮನಸ್ಸಿಗೆ ಬೇಸರ ಆಗಿ ಎಲ್ಲೋ ಎಲ್ಲೋ ಹೋಗ್ತಿದ್ದಾರೆ ಅಂದ್ರೆ ಏನಕ್ಕೆ? ಏನಕ್ಕೆ ಸರ್? ಅದು ನೀವು ಯೋಚನೆ ಮಾಡಬೇಕು. ಯೋಚನೆ ಮಾಡಿ ಯಾವುದೋ 4 ಜನ ಹೋಗಿದ್ದಾರೆ ಅಂತ ತಿಳ್ಕೊಂಬೇಡಿ. ಒಬ್ಬನಿಂದ 10 ಜನ ಸೇರ್ತಾರೆ, 10 ಜನದಿಂದ 100 ಜನ ಸೇರ್ತಾರೆ, 100 ಜನದಿಂದ 1000 ಜನ ಸೇರ್ತಾರೆ.
ಅದೊಂದು ಪೊಲೀಸರಿಗೆ ನಾನು ಹೇಳೋದು ಇಷ್ಟೇ, ಯಾರೇ ಇರಲಿ, ಯಾರೇ ಎಷ್ಟು ದೊಡ್ಡವರಿರಲಿ, ದುಡ್ಡಿರೋಗೊಂದು ನ್ಯಾಯ, ದುಡ್ಡಿಲ್ದವ್ರಿಗೊಂದು ನ್ಯಾಯ ಅಲ್ಲ. ಇವತ್ತು ನಾವು ದೂರ ಕೊಡೋಕೆ ಹೋಗಿ 10 ನಿಮಿಷ ಆಗಿಲ್ಲ, ಜೀಪ್ ಹೋಗಿ ಅವ್ರ ಮನೆ ಹತ್ರ ಅವ್ರಿಗೆ ಊರು ಬಿಡಿಸಿದೆ. 10 ನಿಮಿಷನೂ ಆಗಿಲ್ಲ, ನಮ್ಗಿಂತ ಮುಂಚೆ ಪೊಲೀಸರು ಅವ್ರ ಮನೆ ಹತ್ರ ಹೋಗಿ ಒಂದು ಕಾರಲ್ಲಿ ಅವನಿಗೆ ಹಾಸನಿಗೆ ಹೋಗಿದ್ದಾನೆ. ನಮಗೂ ಎಲ್ಲದು ಮಾಹಿತಿ ಇರುತ್ತೆ ಸರ್, ನೀವು ತಿಳ್ಕೊಂಡಿದ್ದೀರ ಅಷ್ಟೇ. ರಿಕಾರ್ಡ್ ತರಿಸ್ತೀನಿ ಅಂದ್ರೆ ಯಾವುದೇ ಎಂಥದ್ದು ತಂತ್ರಜ್ಞಾನ ನಿಮ್ಮ ಹತ್ರ ಇದೆ ಅಂತ ನಮಗೆ ಗೊತ್ತಿಲ್ಲ. ನಾವು ಫೋನ್ ಮಾಡಿ ರಿಕಾರ್ಡ್ ಇಲ್ದಲ್ಲೇ, ರಿಕಾರ್ಡಿಂಗ್ ಆಗ್ದಲ್ಲೇ ನೀವು ರಿಕಾರ್ಡ್ ಎಲ್ಲ ತೆಗಿಸ್ತೀನಂದ್ರೆ ಅದೇ ಮೋಸ್ಟ್ಲಿ ನೀವೇ ಯಾವುದಾದ್ರೂ ಇವತ್ತಿಂದ ಉತ್ಪಾದನೆ ಮಾಡಿರ್ಬೋದು ಆ ತಂತ್ರನ. ಕಾಲ್ ಲಿಸ್ಟ್ ತೆಗಿಸ್ಬೋದು, ವಾಟ್ಸಪ್ಪಲ್ಲಿ ರಿಕಾರ್ಡ್ ಆದರೆ ರಿಕಾರ್ಡಿಂಗ್ ತೆಗಿಸ್ಬೋದು, ರಿಕಾರ್ಡ್ ಮಾಡ್ಕೊಂಡಿದ್ರೆ ಮಾತ್ರ ರಿಕಾರ್ಡ್ ತೆಗಿಸ್ಬೋದು. ಅದು ನಾವು ಬರೀ ಫೋನ್ ಮಾಡಿದ್ರೆ ನೀವು ಹೆಂಗ್ ರಿಕಾರ್ಡ್ ತೆಗೆದಂತ ಆ ದೇವ್ರಿಗೆ ಗೊತ್ತು, ಇಲ್ಲ ಬಿಟ್ಟು ಅದು ಹೇಳಿದಾರಲ್ಲ ನಿಮಗೆ ಗೊತ್ತು. ನಮಗೆ ನೀವು ಭಯ ಪಡಿಸಿ ಅವ್ರಿಗೇನು ಗೊತ್ತಾಗಲ್ಲ ಅಂತ ಅವ್ರು ದೂರ ಕೊಡೋಕೆ ಹೋದ್ರೆ ನೀವು ಮಾತಾಡಿ ರಿಕಾರ್ಡಿಂಗ್ ತೆಗಿಸ್ತೀನಿ ಅದೆಲ್ಲ ಹೇಳಿದ್ರೆ ಹೆಂಗ್ ತೆಗಿಸ್ತೀರಾ ಸರ್? ಅದು ತೆಗ್ಸೇ ಬಿಡಿ ನೋಡ್ಬಿಡೋಣ, ಅದು ನೀವೇನು ಮಾಡಿದಾನೆ ತೆಗ್ಸೇ ಬಿಡಿ ಅದು ನೋಡ್ಬಿಡೋಣ. ಇದೇನಾಗ್ತಿದೆ ಅಂದರೆ ಮುಂದ್ಗಡೆಯಿಂದ ಯಾರೂ ಬರ್ತಿಲ್ಲ, ಹಿಂದ್ಗಡೆಯಿಂದ ಎಲ್ಲರೂ ಸುಮ್ಮನೆ. ಆ ಎರಡು ಮಕ್ಳಿದ್ದಾವೆ, ಒಂದು ಹೆಣ್ಮಗು ಒಂದು ಗಂಡು ಮಗು. ಇನ್ನು 4 ವರ್ಷ ಒಬ್ರಿಗೆ, 5 ವರ್ಷ. ಅವ್ರ ಮನೆ ದುಃಖ ಅವರಿಗೆ ಗೊತ್ತು, ಅವ್ರದ್ದೇನು ಕಷ್ಟ ಇದೆ ಅಂತ ಅವ್ರಿಗೆ ಗೊತ್ತು. ಆ ಮಗುವಿನ ನೋಡಿ ನಿಮಗೆ ಅಯ್ಯೋ ಅನ್ನಿಸ್ತಿಲ್ವಲ್ಲ ಸರ್? 3 ತಿಂಗಳಿಗೆ ಅದೇ ಇವತ್ತು ಅವ್ರ ಮನೇಲಾಗಿದೆ. ನಾ ಎಲ್ಲ ಜನತೆಗೂ ಹೇಳ್ತಿರೋದು, ಇವತ್ತು ಅವ್ರ ಮನೇಲಾಗುತ್ತೆ, ನಾಳೆ ನಮ್ಮ ಮನೇಲಾಗುತ್ತೆ, ನಿನ್ನೆ ಅವ್ರು ಬೇರೆಯವ್ರ ಮನೇಲಾಗುತ್ತೆ. ಇದಕ್ಕೆ ಅವ್ರ ಮನೇಲಾಗಿದೆ ಬಿಡು, ಅವ್ರು ಏನಾದ್ರು ಮಾಡ್ಕೊಂಡ್ರೆ ಅಂತ ಸುಮ್ಮನಿದ್ರೆ ನಾಳೆ ನಿಮ್ಮ ಮನೇಲೂ ಆಗುತ್ತೆ. ಇದು ನಿಮ್ಗೆ ಗತಿ. ಇವತ್ತು ಏನಾಗ್ತಿದೆ ಇದೇ ನಾಳೆ ನಿಮ್ಗೂ ಇದೇ ಆಗೋದು. ಅದು ಮಾತ್ರ ಯೋಚನೆ ಮಾಡಿ. ಅರಸೀಕೆರೆ ಜನತೆ ಯೋಚನೆ ಮಾಡ್ಬೇಕಿದೆಲ್ಲ. ಇವತ್ತು ಯಾವುದೇ ಸಮಾಜಕ್ಕಿರ್ಲಿ, ಅದು ಕುರುಬ ಸಮಾಜ ಆಗಿರ್ಲಿ, ಲಿಂಗಾಯತ ಸಮಾಜ ಆಗಿರ್ಲಿ, ಮುಸ್ಲಿಂ ಸಮಾಜಕ್ಕಿರ್ಲಿ, ಯಾವುದೇ ಯಾವುದೇ ನೂರು ಸಮಾಜಕ್ಕಿರ್ಲಿ, ಆ ತಪ್ಪು ತಪ್ಪೆ. ಅವರು ಮಾಡಿರೋ ನಿಮಗೆ ಸರಿ ಅಂತ ನಿಮ್ಮ ಮನಸ್ಸಾಕ್ಷಿಯಿಂದ ಒಂದ್ಸತಿ ಹೇಳ್ಬಿಡಿ, ಅವ್ರು ಮಾಡ್ತಿರೋದು ಸರಿ ಅಂತ. ನಾವೆಲ್ಲರೂ ನಿಮಗೆ ಸ್ಪಂದಿಸ್ತೀವಿ, ನೀವೇನ್ ಹೇಳ್ತೀರೋ ಅದಕ್ಕೆ ಬದ್ಧರಾಗಿರ್ತೀವಿ. ಅವ್ರು ಮಾಡ್ತಿರೋದು ಒಂದು, ಅವ್ರು ಮಾಡಿರೋದು, ಅವ್ರು ಬೇಲ್ ತಗೊಂಡು ಅವ್ರ ಮುಂದೆ ಓಡಾಡ್ತಿರೋದು, ಅವ್ರು ಬೇಲ್ ತಗೊಂಡು ಅವ್ರ ಮನೆ ಮುಂದೆ ಹೋಗ್ತಿರೋದು, ಮತ್ತೆ ಫೋನ್ ಮಾಡಿ ಅವ್ರಿಗೆ ಕೊಲೆ ಬೆದರಿಕೆ ಆಗ್ತಿರೋದು, ಇದೆಲ್ಲ ನಿಮಗೆ ಸರಿ ಅನ್ಸಿದ್ರೆ ನೀವು ಒಂದ್ ಸತಿ ಬಂದು ಜನದ ಮುಂದೆ ಹೇಳ್ಬಿಡಿ, ಅವರೆಲ್ಲ ಸರಿ ಮಾಡ್ತಾರೆ ಅಂತ ನಾವು ನಿಮಗೆ ಸ್ಪಂದಿಸ್ತೀವಿ. ಇಲ್ಲಾಂದ್ರೆ ಪೊಲೀಸ್ ಇಲಾಖೆಯವರು ಇವತ್ತಿಂದ ನಾವು ನಾಳೆಯಿಂದ ಯಾವ ಕೇಸ್ ನಮ್ಮ ಸ್ಟೇಷನ್ಗೆ ಬಂದ್ರು ಅವರಿಗೆ ಮುಂದೆ ಕರೆದಿ ಕೂರಿಸಿ ಮಾತಾಡಿ ಆಮೇಲೆ ಕೇಸ್ ಮಾಡ್ತೀವಿ ಅಂತ ಒಂದ್ಸತಿ ಬರ್ದ್ಕೊಟ್ಬಿಡಿ.
ರೈಟಿಂಗಲ್ಲಿ ಒಂದ್ಸತಿ ಬರ್ಕೊಟ್ಬಿಡಿ, ಮತ್ತೆ ನಿಮ್ಮ ಸ್ಟೇಷನಿಗೆಲ್ಲ ಹೋಗ್ತಾರೆ. ಏನಕ್ಕೆ ಸರ್ ಸ್ಟೇಷನ್ ಇರೋದು? ಏನೋ ಒಂದು ಯಾರಾದರೂ ಏನಾದರೂ ಬೈದ್ರೆ ಪೊಲೀಸರು ಇದ್ದಾರೆ, ಏನಾದರೂ ಒಂದು ಮಾಡ್ತಾರೆ, ಏನಾದರೂ ನಮ್ಗೆ ಸಹಾಯ ಮಾಡ್ತಾರೆ, ನಮ್ಮ ಜೀವ ಅವ್ರು ಉಳಿಸ್ತಾರೆ. ಒಬ್ರು ಕಾಯಿಲೆ ಆದರೆ ಡಾಕ್ಟರ್ ಹತ್ರ ಬರ್ತೀವಿ, ತೊಂದರೆ ಆದರೆ ಪೊಲೀಸರ ಹತ್ರ ಬರ್ತೀವಿ. ಏನಕ್ಕೋಸ್ಕರ? ಪೊಲೀಸರ ಮೇಲೆ ಇರೋ ಭರವಸೆಗೋಸ್ಕರ. ಅದು ನೀವು ಉಳಿಸ್ಕೊಳ್ಳಿ. ಅದು ಉಳಿಸ್ಕೊಂಡ್ರೆ ನೀವು ಶಾಶ್ವತ, ನೀವು ಒಳ್ಳೆಯಾಗಿರ್ತೀರಾ, ಜನನೂ ಒಳ್ಳೆಯದಾಗ್ತಾರೆ, ಈ ದೇಶನೂ ಒಳ್ಳೇದಿರುತ್ತೆ. ನೀವು ಕೆಟ್ಟೋದ್ರೆ ಇಡೀ ದೇಶನೇ ಕೆಟ್ಟೋಗುತ್ತೆ. ರಾತ್ರಿ ನೆಮ್ಮದಿಯಾಗಿ ಮಲಗ್ತೀವಿ ಪೊಲೀಸರು ಇದಾರಂತ. ಜನಗಳಿಗೆ ಗೊತ್ತಾದ್ರೆ ಪೊಲೀಸರು ಈ ತರ ಮಾಡ್ತಾರಂತ ಅವರೇ ಕಾಯಲ್ಗಾವ ಕಾವಲಾಗಬೇಕು, ಅವರೇ ವಾಚ್ಮೆನ್ ಡ್ಯೂಟಿ ಮಾಡ್ಬೇಕಾಗುತ್ತೆ ಮನೆ ಮುಂದೆ. ಈ ತರ ಆಗಿದೆ ನಮ್ಮ ಅರಸೀಕೆರೆ ಪರಿಸ್ಥಿತಿ. ಪೊಲೀಸವರು ಯಾರೇ ಇರಲಿ ಯಾವನೇ ಇರಲಿ, ನ್ಯಾಯ ಏನಿದೆ ಅವ್ರಿಗೆ ನ್ಯಾಯ ಕೊಡಿಸಿ. ತಪ್ಪು ಮಾಡಿದ್ರೆ ಅವ್ರಿಗೂ ಶಿಕ್ಷೆ ಕೊಡಿ, ನಾವು ಮಾಡಿದ್ರೆ ನಮಗೂ ಶಿಕ್ಷೆ ಕೊಡಿ. ನಿಮ್ಮ ಅದು ಕರ್ತವ್ಯ, ಅದು ಕರ್ತವ್ಯ ಮಾಡಿ. 3 ತಿಂಗಳು ಅವ್ರು ಊರಲ್ಲೇ ಇರಬಾರ್ದು. ಆ ಥರ ಕೇಸ್ 302 ಕೇಸಿಗೆ ನಾನು ಇದೇ ಫಸ್ಟ್. ಈಗ ಫಿಲಿಮ್ ಸ್ಟಾರ್ ದರ್ಶನ್ ಅವ್ರಿಗೆ ಬೇಲ್ ರಿಜೆಕ್ಟ್ ಆಗಿದೆ. ಏನಕ್ಕಾಗಿದೆ? ಅವ್ರು ಟಿವಿಯಲ್ಲಿ 24 ಗಂಟೆ ಅವ್ರದ್ದೇ ತೋರಿಸ್ತಿರ್ತಾರೆ, ದರ್ಶನ್ ದರ್ಶನ್. ಏನಕ್ಕೆ? TRPಗ. ಈಗ ಬಡವರು ಇದು ಯಾರು ತೋರಿಸಲ್ಲ ಸರ್, ಯಾರು ಮಾತಾಡಲ್ಲ. ಏನಕ್ಕೆ ಮಾತಾಡಲ್ಲ? ಬಡವರು ಯಾರು ನೋಡಲ್ವಲ್ಲ, ನೋಡಿದವ್ರು ಮಾತ್ರ ಮಾತಾಡ್ತಾರೆ, ನೋಡಿದವ್ರು ಯಾರು ಮಾತಾಡಲ್ಲ. ಇದೇ ಥರ ಪೊಲೀಸರು ಅಲ್ಲಿ ಇಷ್ಟಕ್ಕೆ ಏನು ಮಾಡಿದಾರೋ ಇದೇ ಥರ ಈ ಕೇಸಲ್ಲಿ ಮಾಡಿ ನ್ಯಾಯ ಕೊಡಿಸಿ. ಹೀರೋ ಹೀರೋ ಆಗ್ತೀರಾ ನೀವು ಇದ್ರಲ್ಲೆಲ್ಲ ಈ ಥರ ಮಾಡಿದ್ರೆ.